ವಿಧಾನಸಭಾ ಕ್ಷೇತ್ರದಲ್ಲಿ ಪೈಲ್ವಾನ್ ಪಠಾಣ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಸರಿಸುಮಾರು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು ಮತಗಳ ಲೀಡ್. ಇನ್ನೊಂದು ನಾಲ್ಕು ಮತ ಸೇರಿದ್ರೆ ಹತ್ತು ಸಾವಿರ ಲೀಡ್ ಅಂತ ಹೇಳ್ಬೋದು. ಸರಿಸುಮಾರು ಹತ್ತು ಸಾವಿರ ಲೀಡಿಂದ ಪಠಾಣ್ ಮುಂದಿದ್ದಾರೆ. ಆದರೆ ನೆನ್ಪಿಟ್ಕೊಳ್ಳಿ, ಇದು ಹದಿಮೂರನೇ ಸುತ್ತು ಚುನಾವಣಾ ಆಯೋಗದ ಮಾಹಿತಿಯ ಪ್ರಕಾರ. ಇನ್ನೂ ಹಲವು ಸುತ್ತುಗಳು ಎಣಿಕೆ ಆಗಬೇಕಾಗಿದೆ. ಹದಿಮೂರನೇ ಸುತ್ತು ಮುಗಿದಾಗ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಬಿಜೆಪಿ ಅಭ್ಯರ್ಥಿ, ಅವರ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿ ಪಠಾಣ್ ಅವರು, ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಸರಿಸುಮಾರು ಹತ್ತು ಸಾವಿರ ಮತಗಳ ಲೀಡಲ್ಲಿದ್ದಾರೆ. ಇನ್ನೂ ಒಂದು ಆರು ಸುತ್ತು ಎಣಿಕೆ ಆಗಬೇಕಾಗಿದೆ, ಆರೇಳು ಸುತ್ತು, ಐದು ಸುತ್ತುಗಳ ಎಣಿಕೆ ಆಗಬೇಕಾಗಿದೆ ಇನ್ನು ಶಿಗ್ಗಾವಿಯಲ್ಲಿ. ಈ ಐದು ಸುತ್ತುಗಳ ಎಣಿಕೆಯಲ್ಲಿ ಈ ಹತ್ತು ಸಾವಿರ ಮತಗಳ ಅಂತರವನ್ನು ಕಡಿಮೆ ಮಾಡಲಿಕ್ಕೆ ಭರತ್ ಬೊಮ್ಮಾಯಿ ಅವರು ಇನ್ನೆಷ್ಟು ಸರ್ಕಸ್ ಮಾಡಬೇಕಾಗತ್ತೆ. ಯಾಕಂದ್ರೆ ಮುಂದಿನ ಸುತ್ತುಗಳು ಸಹ ಯಾಸಿರ್ ಪಠಾಣ್ ಅವರಿಗೆ ಮತಗಳು ಬಂದೇ ಬರುತ್ತೆ. ಆ ಮತಗಳೆಲ್ಲ ಬ್ರೇಕ್ ಮಾಡಿ ಈ ಲೀಡನ್ನು ಬ್ರೇಕ್ ಮಾಡಿ ಮುಂದಕ್ಕೆ ಹೋಗ್ಬೇಕು ಅಂತಂದ್ರೆ ಎಷ್ಟು ಮತಗಳನ್ನು ಬಸವರಾಜ ಬೊಮ್ಮಾಯಿ ಅವರು ಪಡಬೇಕಾಗತ್ತೆ. ಹಾಗಾಗಿ ಶಿಗ್ಗಾವಿಯಲ್ಲಿ ಭರತ್ ಬೊಮ್ಮಾಯಿ ಅವರು ಸೋಲಿನ ಹತ್ರ ಸರಿತಾ ಇದ್ದಾರೆ, ಯಾಸಿರ್ ಪಠಾಣ್ ಗೆಲುವಿನತ್ತ ಸಾಗ್ತಾ ಇದ್ದಾರೆ. ಆದರೆ ಗೆಲುವು ಸೋಲಿನ ಈ ಹಾವು ಏಣಿ ಆಟ ಏನಿದೆ ಅದು ಇನ್ನೊಂದು ಎರಡು ಮೂರು ಸುತ್ತುಗಳಲ್ಲೇ ಕ್ಲಿಯರ್ ಆಗುತ್ತೆ. ಈ ಹಾವು ಏಣಿ ಆಟದಲ್ಲಿ ಯಾರು ಏಣಿಯನ್ನು ಹತ್ಕೊಂಡು ಮೇಲೆ ಹೋಗ್ತಾರೆ, ಯಾರು ಹಾವಿನಿಂದ ಕಚ್ಚಿಸ್ಕೊಂಡು ಕೆಳಗೆ ಬೀಳ್ತಾರೆ, ಇನ್ನೊಂದು ಮೂರ್ನಾಲ್ಕು ಸುತ್ತುಗಳಲ್ಲಿ ಅದರ ಸ್ಪಷ್ಟ ಚಿತ್ರಣ ಸಿಗುತ್ತೆ. ಇಲ್ಲೂ ಸಹ ಮೂರನೇ ಸ್ಥಾನದಲ್ಲಿರ್ತಕ್ಕಂಥದ್ದು ರವಿ ಕೃಷ್ಣಾರೆಡ್ಡಿ ಅವರು, ಕರ್ನಾಟಕ ರಾಷ್ಟ್ರ ಸಮಿತಿ, ಒಂದು ಸಾವಿರದ ನಾನೂರ ಎಂಬತ್ತು ಮತಗಳನ್ನು ಪಡೆದಿದ್ದಾರೆ. ತಮ್ಮದಲ್ಲದ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಸ್ಪರ್ಧಿಸಿ ವಿಧಾನಸಭೆಗೆ ಪ್ರವೇಶ ಮಾಡಬೇಕು ಅಂತಕ್ಕಂಥವರ ಕನಸೇನಿದೆ ಅದು ಈಡೇರಿಲ್ಲ. ಬೆಂಗಳೂರಿನ ಜಯನಗರ ಕ್ಷೇತ್ರದಲ್ಲಿ ಅವರು ಹಿಂದೊಮ್ಮೆ ಸ್ಪರ್ಧೆ ಮಾಡಿದ್ರು, ನಂತರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಲ್ಲ. ಈಗ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕೆ ಶಿಗ್ಗಾವಿ ಶಿಗ್ಗಾವಿಗೆ ಹೋದ್ರು. ಆದರೆ ರವಿ ಕೃಷ್ಣಾರೆಡ್ಡಿ ಅಂತವರು ವಿಧಾನಸಭೆಯಲ್ಲಿ ಇರಬೇಕು ಅನ್ನೋದು ಎಲ್ಲರ ಆಸೆ. ಆದರೆ ಆ ಕ್ಷೇತ್ರದ ಮತದಾರರ ಆಸೆ ಆಗಿರ್ಬೇಕಲ್ಲ. ಮತ್ತು ಬರೀ ಚು ಚುನಾವಣೆ ಅಂತಂದ್ರೆ ಈಗ ಸೈದ್ಧಾಂತಿಕ ಚುನಾವಣೆಯನ್ನ ಮಾಡ್ತೇವೆ ಅಂತೇಳಿ ರವಿಕೃಷ್ಣ ರೆಡ್ಡಿ ಅವರ ತರ ಹಠ ಹಿಡಿದುಕೊಂಡು ಚುನಾವಣೆ ಮಾಡೋದಾದ್ರೆ ಬಹಳ ಕಷ್ಟದ ಪರಿಸ್ಥಿತಿ, ಈಗ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಅರ್ಥ ಆಗ್ತಾ ಇದೆ. ರವಿ ಕೃಷ್ಣಾರೆಡ್ಡಿ ಅವರ ಕ್ಷೇತ್ರಕ್ಕೆ ಹೋಗಿ ಏನೆಲ್ಲ ಸರ್ಕಸ್ ಮಾಡಿದ್ರು, ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ಇದ್ರು, ಜನರ ಜೊತೆಗೆ ಬೆರೆತರು, ಜನರ ಜೊತೆ ಮಾತನಾಡಿದ್ರು, ನಿರಂತರವಾಗಿ ಅವ್ರ ಜೊತೆ ವಾಸ ಮಾಡಿದ್ರು, ಅವರೇ ಅಡಿಗೆ ಅಡುಗೆ ಮಾಡ್ಕೊಂಡ್ರು, ಅವರೇ ಊಟ ಮಾಡಿದ್ರು, ಅವ್ರ ಕಾರ್ಯಕರ್ತರು ಹಳ್ಳಿ ಹಳ್ಳಿ ಸುತ್ತಿದ್ರು. ಆದ್ರೆ ಅವರಿಗೆ ಒಂದೂವರೆ ಸಾವಿರ ಎರಡು ಸಾವಿರ ಎರಡು ಸಾವಿರ ಮತ ಪಡೆಯೋದು ಕಷ್ಟ ಆಗ್ತಾ ಇದೆ.
ಯಾಸಿರ್ ಪಠಾಣ್ ಎಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಎಂಬತ್ತು ಮತ ಪಡೆದಿದ್ದಾರೆ. ಭರತ್ ಬೊಮ್ಮಾಯಿ ಅರವತ್ತೈದು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಮತ ಪಡೆದಿದ್ದಾರೆ. ಸರಿಸುಮಾರು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು ಲೀಡ್. ಯಾಸಿರ್ ಅಹಮದ್ ಖಾನ್ ಪಠಾಣ್ ಇವರು ಪೈಲ್ವಾನ್, ಇವರು ಪೈಲ್ವಾನ್ ಗೊತ್ತು ಇವರಿಗೆ, ಪೈಲ್ವಾನ್ಗಿರಿ ಗೊತ್ತು. ಈ ಪೈಲ್ವಾನ್ಗಿರಿಯಲ್ಲೇ ಮೊದಲು ಕಾಂಗ್ರೆಸ್ ಟಿಕೆಟ್ ಅನ್ನ ಗೆದ್ರು. ಈಗ ಅವರು ಕ್ಷೇತ್ರವನ್ನೇ ಗೆಲ್ಲೋ ಕಡೆ ಹೋಗ್ತಾ ಇದ್ದಾರೆ ಪೈಲ್ವಾನ್. ಅಜಂಪೀರ್ ಖಾದ್ರಿ ಅವರು ಸಮಾಧಾನ ಮಾಡಿ, ಅವ್ರು ನಮ್ಮ ಜೊತೆ ಬರುವಂತೆ ಮಾಡಿ, ಆ ಕ್ಷೇತ್ರದಲ್ಲಿ ಪ್ರವಾಸ ಮಾಡಿ, ಕಾರ್ಯಕರ್ತನ ಬೇರೆ ಮುಖಂಡರನ್ನ, ಅಜಂಪೀರ್ ಖಾದ್ರಿ ಅವರ ಜೊತೆಗಿದ್ದ ನಾಯಕರುಗಳನ್ನ, ಮುಖಂಡರುಗಳನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಚಾರ ಮಾಡೋದೇನಿದೆ ಒಟ್ಟಾಗಿ ಅದು ಕಷ್ಟದ ಕೆಲಸ. ಇದನ್ನ ಯಾಸಿರ್ ಅಹಮದ್ ಪಠಾಣ್ ಮಾಡಿದ್ದಾರೆ, ಯಾಸಿರ್ ಅಹಮದ್ ಖಾನ್ ಪಠಾಣ್. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ ಅಂಶ, ಜಮೀರ್ ಅಹಮದ್ ಅವರ ಪಾತ್ರ ಇಲ್ಲಿ ಬಹಳ ಮುಖ್ಯವಾಗಿದೆ. ಜಮೀರ್ ಅಹಮದ್ ಅವರಿಗೆ ಈ ಕ್ಷೇತ್ರದ ಉಸ್ತುವಾರಿಯನ್ನು ಕೊಡಲಾಗಿತ್ತು. ಅವರು ಎಲ್ಲಾ ನಾಯಕರನ್ನ ಒಗ್ಗೂಡಿಸಿದ್ರು ಅಲ್ಲಿ. ಕಾಂಗ್ರೆಸ್ ಮತಗಳಿಗೆ, ಕಾಂಗ್ರೆಸ್ ಅಲ್ಲಿ ಏನು ಸಾಂಪ್ರದಾಯಿಕ ಮತಗಳಿದೆ ಕಾಂಗ್ರೆಸ್ಗೆ ಅಲ್ಪಸಂಖ್ಯಾತ ಮತಗಳು ಚದುರಿ ಹೋಗದಂತೆ ಒಗ್ಗೂಡಿಸಿದ್ರು ಮೊದಲನೇದಾಗಿ. ಮತ್ತು ಕಾಂಗ್ರೆಸ್ ಪರವಾಗಿ ಇದ್ದಂತ ಬೇರೆ ಸಮುದಾಯದ ಸಾಂಪ್ರದಾಯಿಕ ಮತಗಳು ಸಹ ಒಗ್ಗೂಡಿದ್ವು. ಆ ಕಾರಣಕ್ಕಾಗಿ ಗೆಲುವು ಹತ್ತಿರ ಆಗ್ತಾ ಇದೆ. ಈ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ ಅಲ್ಲಿ ಸಾಧು ಲಿಂಗಾಯತ ಸಮುದಾಯ ಅವರ ಪರವಾಗಿ ಲಿಂಗಾಯತ ಸಮುದಾಯ ಒಗ್ಗಟ್ಟಾಗಿ ನಿಂತಿತ್ತು. ಕಾಂಗ್ರೆಸ್ ಪರ ಮತಗಳು ಕ್ರೋಢೀಕರಣ ಆಗಿದ್ರು ಸಹ ಇನ್ನು ಬೇರೆ ಸಮುದಾಯದ ಮತಗಳನ್ನು ಒಗ್ಗೂಡಿಸುವಲ್ಲಿ ಅವರು ಯಶಸ್ವಿಯಾಗಿದ್ರು ಬಸವರಾಜ ಬೊಮ್ಮಾಯಿ ಗೆದ್ದಿದ್ರಲ್ಲಿ. ವಾಸ್ತವವಾಗಿ ಬಸವರಾಜ ಬೊಮ್ಮಾಯಿ ಅವರು ಶಿಗ್ಗಾವಿಗೆ ಎಲೆಕ್ಷನ್ ಅಲ್ಲಿ ನಿಂತಾಗ ಆರಂಭದಲ್ಲೇ ಅವರಿಗೆ ಆಂಟಿ ಇನ್ಕಂಬೆನ್ಸಿ ಎಲ್ಲ ಇತ್ತು, ಆಡಳಿತ ವಿರೋಧ ಎಲ್ಲ ಇತ್ತು. ಅದನ್ನೂ ಮೀರಿ ಅವರು ಗೆದ್ದಿದ್ದು ಗೆದ್ದು ಅಚ್ಚರಿಯನ್ನು ಮೂಡಿಸಿದ್ರು ಬಸವರಾಜ ಬೊಮ್ಮಾಯಿ ಶಿಗ್ಗಾವಿಯಲ್ಲಿ. ಒಂದು ವಿಶ್ಲೇಷಣೆ ಮಾಡೋರಿಗೆ ಆಶ್ಚರ್ಯಕರವಾದಂಥ ಒಂದು ಗೆಲುವು ಆಗಿತ್ತು. ಆದರೆ ಈಗ ಏನಾಗ್ತಾ ಇದೆ, ಅದಕ್ಕೆ ಉಲ್ಟಾ ಪರಿಸ್ಥಿತಿ ಇದೆ.